Hi friends, good evening. ಇವತ್ತು ನಾವು TET ಪರೀಕ್ಷೆಗೆ ಅತ್ಯಂತ ಮುಖ್ಯವಾದ ಸಿದ್ಧಾಂತಗಳಲ್ಲಿ ವೈಗೋಟಸ್ಕಿಯವರ ಸಾಮಾಜಿಕ ಸಂರಚನಾ ಸಿದ್ಧಾಂತದ ಕುರಿತು ನೋಡೋಣ. ವೈಗೋಟಸ್ಕಿಯವರು ಮೂಲತಃ ರಷ್ಯಾ ದೇಶದವರು. ಇವರು 1896ರಲ್ಲಿ ರಷ್ಯಾದಲ್ಲಿ ಜನಿಸಿದರು. ವೈಗೋಟಸ್ಕಿಯವರ ZPD ಪರಿಕಲ್ಪನೆ. ZPD ವಿಸ್ತೃತ ರೂಪ ಝೋನ್ ಆಫ್ ಪ್ರಾಕ್ಸಿಮಲ್ ಡೆವಲಪ್ಮೆಂಟ್, ಅಂದರೆ ಕನ್ನಡದಲ್ಲಿ ಸಮೀಪ ಅಭಿವೃದ್ಧಿ ವಲಯ ಎಂದು ಕರೆಯುವರು. ಈ ಪರಿಕಲ್ಪನೆಯಲ್ಲಿ ವಿದ್ಯಾರ್ಥಿಯು ಯಾವುದೇ ನೆರವಿಲ್ಲದೆ ಕಲಿಯುವುದಕ್ಕೂ ಮತ್ತು ನೆರವು ಪಡೆದು ಕಲಿಯುವುದಕ್ಕೂ ನಡುವೆ ಇರುವಂತಹ ವ್ಯತ್ಯಾಸವನ್ನು ಹೇಳಲಾಗಿದೆ. ZPDಯು ಸಂಯೋಜಿತ ಕಲಿಕೆಗೆ ಒತ್ತು ನೀಡಿದೆ, ಅಂದರೆ ಕೊಲಾಬ್ರೇಷನ್ ಲರ್ನಿಂಗ್. ವೈಗೋಟಸ್ಕಿಯವರು ಮನೋವಿಜ್ಞಾನಕ್ಕೆ ನೀಡಿದ ಪ್ರಮುಖ ಕೊಡುಗೆ ಅಂದರೆ ಸಾಮಾಜಿಕ ಸಂರಚನಾವಾದ. ಈ ಸಾಮಾಜಿಕ ಸಂರಚನಾವಾದ ಸಿದ್ಧಾಂತವನ್ನು ಸಾಮಾಜಿಕ ಸಾಂಸ್ಕೃತಿಕವಾದ ಹಾಗೂ ಸಾಮಾಜಿಕ ಐತಿಹಾಸಿಕ ಸಿದ್ಧಾಂತ ಅಂತಲೂ ಸಹ ಕರೆಯುವರು. ವೈಗೋಟಸ್ಕಿಯವರು ಈ ರೀತಿ ಹೇಳಿದ್ದಾರೆ: ಮಗುವಿನ ವ್ಯಕ್ತಿತ್ವ ಕೇವಲ ಶಾಲೆಗಳಲ್ಲಿ ವಿಕಾಸವಾಗುವುದಿಲ್ಲ, ತನ್ನ ಸುತ್ತಮುತ್ತಲಿನ ಸಮಾಜದೊಂದಿಗೆ ಬೆರೆತಾಗ ವ್ಯಕ್ತಿತ್ವ ರೂಪುಗೊಳ್ಳುತ್ತದೆ ಎಂದು ಹೇಳಿದ್ದಾರೆ. ಅಂದರೆ ಸಾಂಸ್ಕೃತಿಕ ಅಂಶಗಳಾದ ಮೌಲ್ಯಗಳು, ನಂಬಿಕೆಗಳು, ಕೌಶಲ್ಯಗಳು, ಪದ್ಧತಿಗಳು ಹೇಗೆ ಮುಂದಿನ ಪೀಳಿಗೆಗೆ ವರ್ಗಾವಣೆಯಾಗುತ್ತದೆ ಎಂಬುದನ್ನು ಅವರು ಈ ಸಿದ್ಧಾಂತದ ಮೂಲಕ ತಿಳಿಸಿದ್ದಾರೆ. ಅಲ್ಲದೆ ವೈಗೋಟಸ್ಕಿಯವರು ಸಾಮಾಜಿಕ ಅಂತರ್ಕ್ರಿಯೆಯಿಂದ ವ್ಯಕ್ತಿಯ ವರ್ತನೆ ಮತ್ತು ಜ್ಞಾನ ಉಂಟಾಗುತ್ತದೆ ಎಂದು ಪ್ರತಿಪಾದಿಸಿದ್ದಾರೆ. ZPD ಅಂದರೆ ಮಗುವಿನ ಸ್ವಾತಂತ್ರ್ಯ ಕಾರ್ಯಾಚರಣೆಯ ಮಟ್ಟ ಮತ್ತು ಆತನ ಅಥವಾ ಅವಳ ಸಹಕಾರದೊಂದಿಗೆ ಕಾರ್ಯಾಚರಣೆ ಮಟ್ಟದ ನಡುವಿನ ಕ್ಷೇತ್ರವನ್ನು ZPD ಎಂದು ಕರೆದಿದ್ದಾರೆ. ನೆಕ್ಸ್ಟು ಅತ್ಯಂತ ಮುಖ್ಯವಾದ ಅಂಶವೇ ಸ್ಕಫೋಲ್ಡಿಂಗ್. ಸ್ಕಫೋಲ್ಡಿಂಗ್ ಮೀನ್ಸ್ ಸಹಾಯ, MKO ಅಂದರೆ ಮೋರ್ ನಾಲೆಜಬಲ್ ಅದರ್ಸ್. ಸ್ಕಫೋಲ್ಡಿಂಗ್ ಅಂದರೆ ಶಿಕ್ಷಕರು ಅಥವಾ ಸಾಮರ್ಥ್ಯ ಹೊಂದಿರುವ ಸ್ನೇಹಿತರು ಕಲಿಕಾ ಪ್ರಕ್ರಿಯೆಯಲ್ಲಿ ಸಹಕಾರ ನೀಡುವುದಾಗಿದೆ. ಅಂದರೆ ಇಲ್ಲಿ ಹೆಚ್ಚು ಜ್ಞಾನವುಳ್ಳವರು ನಮಗೆ ಕಲಿಕೆಯಲ್ಲಿ ಸಹಾಯ ಮಾಡುವರು, ಅವರೇ ಸ್ಕಫೋಲ್ಡಿಂಗ್. ಸ್ಕಫೋಲ್ಡಿಂಗ್ನಿಂದ ಕಲಿಯುವವನ ಬೇರೆಯವರ ನೆರವಿನಿಂದ ಪರಿಕಲ್ಪನೆ ಮತ್ತು ಕೌಶಲ್ಯಗಳನ್ನು ಪರಿಣಾಮಕಾರಿಯಾಗಿ ಕಲಿಯುತ್ತಾನೆ. ಅಲ್ಲದೆ ವೈಗೋಟಸ್ಕಿಯವರು ಅತ್ಯಂತ ಒಂದು ಮುಖ್ಯವಾದ ವಿಷಯ ತಿಳಿಸಿದ್ದಾರೆ. ಅದುವೇ ವೈಗೋಟಸ್ಕಿಯವರ ಪ್ರಕಾರ ಭಾಷೆಯು ಆಲೋಚನೆಗಿಂತ ಮೊದಲೇ ಬರುತ್ತದೆ ಎಂದು ತಿಳಿಸಿದ್ದಾರೆ. ಒಂದು ಚಿತ್ರದ ಮೂಲಕ ಇಲ್ಲಿ ವೈಗೋಟಸ್ಕಿಯವರ ಒಂದು ಉದಾಹರಣೆ ನೋಡೋಣ. ಸ್ಕಫೋಲ್ಡಿಂಗ್ ಮತ್ತು ZPD ನಡುವೆ ನಾವೊಂದು ಎಕ್ಸಾಮ್ ಬರಿತೀವಿ, ಯಾವುದೇ ಎಕ್ಸಾಮ್ ಅಲ್ಲ, CET ಆಗಲಿ TET ಆಗಲಿ ಯಾವುದೇ ಎಕ್ಸಾಮ್ ಬರಿತೀವಿ. ಆದರೆ ನಾವು ಸ್ವಂತ ಸ್ಟಡಿ ಮಾಡಿ 82 ಮಾರ್ಕ್ಸ್ ತೊಗೋತೀವಿ. ಅದೇ ರೀತಿ ಬೇರೆಯವರ ಸಹಾಯದಿಂದ, ಅಂದರೆ ಮೀಡಿಯಾ ಅಲ್ಲಿ, ನ್ಯೂಸ್ ಪೇಪರ್ ಆಗಲಿ, ಯೂಟ್ಯೂಬಲ್ಲಿ, ಕೋಚಿಂಗ್ ಆಗಲಿ, ಯಾವ ಪ್ರತಿಯೊಂದು ಸಹಾಯ ತೆಗೆದುಕೊಂಡು ನಾವು 100 ಮಾರ್ಕ್ಸ್ ತೆಗೆದುಕೊಳ್ಳುತ್ತೇವೆ. ಆದರೆ ಈ 100 ಮಾರ್ಕ್ಸ್ ಮತ್ತು 82 ಮಾರ್ಕ್ಸ್ ಈ ನಡುವೆ ಇರುವಂಥ ಒಂದು ಗ್ಯಾಪ್, ಈ ನಡುವೆ ಇರುವಂಥ ಒಂದು ವ್ಯತ್ಯಾಸವನ್ನು ನಾವು ZPD ಎಂದು ಕರೆಯುತ್ತೇವೆ.
ಇದು 82 ಮಾರ್ಕ್ಸ್ ಇದು ನಮ್ಮ ಸ್ವಂತ ಕಲಿಕೆಯಿಂದ, 100 ಮಾರ್ಕ್ಸ್ ಇದು ಬೇರೆಯವರ ಸಹಾಯ ಪಡೆದುಕೊಂಡು. ಇವೆರಡರ ನಡುವೆ ಇರುವಂಥ ವ್ಯತ್ಯಾಸವನ್ನು, ಕ್ಷೇತ್ರವನ್ನು ನಾವು ZPD ಎಂದು ಕರೆಯುತ್ತೇವೆ. ಸ್ಕಫೋಲ್ಡಿಂಗ್ ಅಂದರೆ ಸಹಾಯ ಪಡೆದುಕೊಂಡು ಹೆಚ್ಚು ಪರಿಣಾಮಕಾರಿಯಾಗಿ ಕಲಿಯುವುದಾಗಿದೆ. Thank you.